ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತ ಈಗಾಗಲೇ ನಿಮ್ಮ ತಮ್ಲೈನಲ್ಲಿ ನೋಡಿದ್ದೀರಾ, ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಟೇಟ್ ಚಿನ್ನದಂತೆ, ಅಂದರೆ ಎಕ್ಸಾಕ್ಟ್ ಗೋಲ್ಡ್ ಥರನೇ ಕಾಣೋ ಇಮಿಟೇಷನ್ ಜ್ಯುವೆಲರಿ, ಅಂದರೆ 1 ಗ್ರಾಂ ಗೋಲ್ಡ್ ಜ್ಯುವೆಲರಿ. ನಾನಿವತ್ತು ಅದರಲ್ಲಿ ಒಂದಷ್ಟು ನೆಕ್ ಪೀಸ್ನ ತೋರಿಸ್ತಾ ಇದ್ದೀನಿ. ಆ ನೆಕ್ ಪೀಸ್ ಜೊತೆಗೆ ಅದಕ್ಕೆ ಮ್ಯಾಚ್ ಆಗೋ ಇಯರಿಂಗ್ಸ್ನು ತೋರಿಸ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ, ಶೇರ್ ಆ್ಯಂಡ್ ಲೈಕ್ ಮಾಡಿ, ಇನ್ನಷ್ಟು ಹೊಸ ಹೊಸ ವೀಡಿಯೋಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಇವಾಗ ಟ್ರೆಂಡಿಂಗಲ್ಲಿರೋ ಬೀಡ್ಸ್ ಹಾರ ನೋಡಿ ಫ್ರೆಂಡ್ಸ್, ಬೀಡ್ಸ್ ಹಾರ, ಗ್ರೀನ್ ಬೀಡ್ಸು ಮತ್ತು ಇದು ನೋಡಿ ಪೆಂಡೆಂಟು ಏನು ಗ್ರ್ಯಾಂಡ್ ಆಗಿದೆ. ಇದು ನಿಮಗೆ ಚಿನ್ನದಲ್ಲ ಅಂತ ಅಂದರೆ ಯಾರು ನಂಬ್ತಾರೆ ಫ್ರೆಂಡ್ಸ್? ಎಕ್ಸಾಕ್ಟ್ ಗೋಲ್ಡ್ ಥರನೇ ಇಲ್ವಾ ಫ್ರೆಂಡ್ಸ್? ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಈಗಿನ ಗೋಲ್ಡ್ ರೇಟಲ್ಲಿ ಗೋಲ್ಡ್ನ ಮುಟ್ಟೋಕ್ಕೂ ಆಗಲ್ಲ ಫ್ರೆಂಡ್ಸ್. ಸೊ ಅದೇ ಥರ ಜ್ಯುವೆಲರಿನ ಯೂಸ್ ಮಾಡಿಕೊಂಡು ನಮ್ಮ ಆಸೆಗಳನ್ನ ನಾವು ತೀರಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಾಣುತ್ತೆ ಇದು ಸ್ಯಾರಿ ಮೇಲೆ ಹಾಕಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಫ್ರೆಂಡ್ಸ್. ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ವರ್ಕ್ ನೋಡಿ, ಇದರಲ್ಲಿ ಪೆಂಡೆಂಟ್ ವರ್ಕ್ ನೋಡಿ ಫ್ರೆಂಡ್ಸ್, ಎಷ್ಟು ಡೀಟೇಲ್ ಆಗಿದೆ, ಕಾಣಿಸ್ತಾ ಇದೆಯಾ? ಮೋಪು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಹೇಳಿ ಕಸ್ಟಮೈಸ್ ಮಾಡಿಸ್ಕೊಂಡಿರೋದು, ತುಂಬ ಚೆನ್ನಾಗಿದೆ. ಹಾಕ್ಕೊಂಡಾಗ ಸ್ಯಾರಿ ಮೇಲೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಡಿಸೈನ್ ನಿಮ್ಗೆ ಯಾರಿಗಿಷ್ಟ ಆಯಿತು ಕಮೆಂಟ್ ಮಾಡಿ. ಅದಕ್ಕೆ ಬೀಡ್ಸ್ ಹಾರಕ್ಕೆ ಇಯರಿಂಗ್ಸ್ ಈ ಥರ ಕೊಟ್ಟಿದ್ದಾರೆ ನೋಡಿ. ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ ಇಯರಿಂಗ್ಸು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ತುಂಬ ಚೆನ್ನಾಗಿದೆ. ಇಯರಿಂಗ್ಸು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ. ಗ್ರೀನ್ ಬೀಡ್ಸ್ ಮ್ಯಾಚಿಂಗ್ ಕೊಟ್ಟಿದ್ದಾರೆ. ಲಕ್ಷ್ಮಿ ಮೇಲ್ಗಡೆ ಫ್ಲವರ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಕ್ಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡಾಗಿ ಕಾಣುತ್ತೆ ನೋಡಿ. ಕಿವಿಗೆ ಹಾಕ್ಕೊಂಡಾಗ ಈ ಥರ ಕಾಣುತ್ತೆ. ಇಷ್ಟ ಆಯಿತಾ ಫ್ರೆಂಡ್ಸ್? ಯಾರಿಗೆ ಇಷ್ಟ ಆಯಿತು ಈ ಇಯರಿಂಗ್ಸು ಡಿಸೈನ್ಸು? ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಅಷ್ಟೇ ಫ್ರೆಂಡ್ಸ್, ತುಂಬ ಟ್ರೆಂಡಿಂಗಲ್ಲಿದೆ ಈ ಹಾರ ಕೂಡ ನೋಡಿ. ಲಕ್ಷ್ಮೀ ಹಾರ, ಗುಂಡು ಬಂದು ಗುಂಡು ಹಾರ ಮತ್ತು ಕೆಳಗಡೆ ಪೆಂಡೆಂಟು ಲಕ್ಷ್ಮೀದು. ಇದು ಅಷ್ಟೇ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಯಾರು ಗೋಲ್ಡಲ್ಲಿ ಅಲ್ಲ ಅಂದರೆ ಯಾರು ನಂಬೋದೇ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಎಕ್ಸಾಕ್ಟ್ ಗೋಲ್ಡ್ ಥರನೇ ಇದೆ, ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಹಾಕ್ಕೊಂಡಾಗ ಈ ರೀತಿ ಸ್ಯಾರಿ ಮೇಲೆಲ್ಲ ಹಾಕ್ಕೊಂಡಾಗ ಈ ರೀತಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬ್ಯಾಂಗ್ಳೂರು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು ನಾನು. ಚಿಕ್ಕಪೇಟೆಯಲ್ಲಂತೂ ತುಂಬ ಕಲೆಕ್ಷನ್ಸ್ ಇರುತ್ತೆ ಜ್ಯುವೆಲರ್ಸ್ ಮಾತ್ರ ಫ್ರೆಂಡ್ಸ್. ನೋಡಿ ಪೆಂಡೆಂಟ್ ನೋಡಿ ಎಷ್ಟು ಡೀಟೇಲಾಗಿ ವರ್ಕ್ಶಿಪ್ ಇದೆ, ವರ್ಕ್ ಎಷ್ಟು ಡೀಟೇಲಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಸರಕ್ಕೆ ಈ ಥರ ಜುಮ್ಕ, ದೊಡ್ಡ ಜುಮ್ಕ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಜುಮ್ಕನೂ ಅಷ್ಟೇ ಹಾಕ್ಕೊಂಡಾಗ ಈ ರೀತಿ ಗ್ರ್ಯಾಂಡಾಗಿ ಕಾಣುತ್ತೆ ನಿಮಗೆ. ಯಾರು ದೊಡ್ಡ ಜುಮ್ಕ ಇಷ್ಟಪಡ್ತಾರೆ ಅವ್ರಿಗೆ ಈ ಜುಮ್ಕ ತುಂಬ ಸಖತ್ತಾಗಿರುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್ ಜುಮ್ಕ. ಇದಕ್ಕೆ ಈ ಜುಮ್ಕ ಸೆಟ್, ಇದ್ರ ಜೊತೆನೇ ಬಂದಿರೋದು ಈ ಜುಮ್ಕ ಫ್ರೆಂಡ್ಸ್. ಈ ಸೆಟ್ ಯಾರಿಗೆ ಇಷ್ಟ ಆಯಿತು ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಮತ್ತು ಮೋಪ್ ಗುಂಡಿನ ಸರ ಫ್ರೆಂಡ್ಸ್. ಇದಂತೂ ಚಿನ್ನದಲ್ಲೂ ಗೋಲ್ಡಲ್ಲೂ ಬಂದಿತ್ತು. ಗೋಲ್ಡಲ್ಲೂ ತುಂಬ ರನ್ನಿಂಗಲ್ಲಿತ್ತು ಇದು. ಮೋಪ್ ಗುಂಡು, ಮೂರೆಳೆ ಮೋಪ್ ಗುಂಡು ಸರ ಫ್ರೆಂಡ್ಸ್, ಕಾಣ್ತಾ ಇರ್ಬೋದು ನಿಮಗೆ. ಪಿಂಕ್ ಕಲರ್ ಸ್ಟೋನ್ ಬಂದಿದೆ ನೋಡಿ. ಮೂರೆಳೆ ಗುಂಡಿನ ಸರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಅಷ್ಟೇ ಸ್ಯಾರೀಸ್ಗೆ ಉಟ್ಟಾಗ, ಸ್ಯಾರಿ ಉಟ್ಟಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ನೋಡಿ, ಇದು ಈ ಥರ ಸ್ಟೋನ್ ಬಂದಿದೆ, ಪಿಂಕ್ ಕಲರ್ ಸ್ಟೋನು. ನಿಮಗೆ ಹಾಕ್ಕೊಂಡಾಗ ಈ ಥರ ಕಾಣುತ್ತೆ. ಸ್ಯಾರಿ ಉಟ್ಟು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಈ ಸರ. ಇದು ನನಗೆ ತುಂಬ ಇಷ್ಟವಾಗಿರೋ ಜ್ಯುವೆಲ್ಲರ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಇದು ಅಷ್ಟೇ ತುಂಬ ಟ್ರೆಂಡಿಂಗಲ್ಲಿರೋದು ಗುಂಡು ನೆಕ್ಲೆಸ್ ನೋಡಿ ಫ್ರೆಂಡ್ಸ್. ಇದು ಅಷ್ಟೇ ನೋಡಿ ಎಷ್ಟು ಗ್ರ್ಯಾಂಡಾಗಿದೆ, ಪಿಂಕ್ ಆ್ಯಂಡ್ ಗ್ರೀನ್ ಬೀಡ್ಸಲ್ಲಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಅಷ್ಟೇ, ಇದು ಶಾರ್ಟಲ್ಲಿ ಬರುತ್ತೆ ನಿಮಗೆ. ಸೀರೆ ಉಟ್ಟು ಯಾವುದು ಸೀರೆ ಉಟ್ಟರು ಹಾಕೊಬೋದು, ಮತ್ತು ನೀವು ಯಾವ್ದು ಔಟ್ಫಿಟ್ ಹಾಕೊಂಡ್ರು ಇದು ಮ್ಯಾಚ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಸೇಮ್ ಗೋಲ್ಡ್ ಥರನೇ ಇದೆ ನೋಡಿ ಫ್ರೆಂಡ್ಸ್. ಇದು ಸರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೇಮ್ ಗೋಲ್ಡ್ ಪಾಲಿಷಲ್ಲಿದೆ, ಡಿಸೈನು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು ಹೆಂಗೆ ಕಾಣುತ್ತೆ ಹಾಕೊಂಡಾಗ ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಹಾಕ್ಕೊಂಡಾಗ. ಸೊ ಇದು ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಓಲ್ಡ್ is gold ಅಂತ ಯಾವಾಗಲೂ ಟ್ರೆಂಡಿಂಗಲ್ಲಿರೋ ಪದಕ ಫ್ರೆಂಡ್ಸ್. ಇದನ್ನು ಯಾರು ಹೇಳ್ತಾರೆ ಫ್ರೆಂಡ್ಸ್ ಗೋಲ್ಡ್ ಅಲ್ಲ ಅಂತ? ನೋಡಿ, ಗೋಲ್ಡ್ ಅಲ್ಲ ಅಂತ ನಿಮ್ಗೆ ಯಾರೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಸ್ಟೋನು ಕ್ವಾಲಿಟಿ ಆಗಿರ್ಬೋದು ಮತ್ತು ಪಾಲಿಷ್ ಆಗಿರ್ಬೋದು, ನಿಮಗೆ ಎಷ್ಟು ಚೆನ್ನಾಗಿದೆ ನೋಡಿ, ಗೋಲ್ಡ್ ಥರನೇ ಇದೆ. ಯಾರು ಗೋಲ್ಡ್ ಅಲ್ಲ ಇದು 1 ಗ್ರಾಮ್ ಜ್ಯುವೆಲರಿ ಅಂದರೆ ನಂಬೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಇದಕ್ಕೆ ಯಾವುದೇ ರೀತಿ ಇಯರಿಂಗ್ಸ್ ಕೊಟ್ಟಿಲ್ಲ ಅವರು, ಇದೊಂದು ಸಪ್ರೇಟು ಇಯರಿಂಗ್ಸ್ ಇಲ್ಲ. ಇದಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಯಾರೀಸ್ಗೆಲ್ಲ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ. ಈ ಪದಕ ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ಇದೊಂದು ಸಿಂಪಲ್ ನೆಕ್ ಚೈನ್ ಮತ್ತು ಪೆಂಡೆಂಟು. ಇದು ನಾನು ಸುಮಾರು 10 ವರ್ಷನೇ ಆಗಿದೆ ಫ್ರೆಂಡ್ಸ್ ತಗೊಂಡು. ಒಂದು ಚೂರು ಎಲ್ಲೋ ಕಲರ್ ಶೇಡ್ ಆಗೋದಾಗಲಿ ಮತ್ತು ಏನಾದರೂ ವೈಟ್ಗಾಗೋದಾಗಲಿ ಏನೂ ಆಗಿಲ್ಲ ಫ್ರೆಂಡ್ಸ್.
ನೋಡ್ತಾ ಇರ್ಬೋದು ನೀವು ಪೆಂಡೆಂಟ್ ಡಿಸೈನ್ ನೋಡಿ ಮತ್ತು ಚೈನ್ ನೋಡಿ ಏನು ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ. ಚೈನ್ ಕ್ವಾಲಿಟಿ ಆಗಿರ್ಬೋದು, ಪೆಂಡೆಂಟ್ ಆಗಿರ್ಬೋದು. ಹೇಳಿದ್ನಲ್ಲ ಫ್ರೆಂಡ್ಸ್, 10 ಇಯರ್ಸ್ ಮೇಲೆ ಆಯಿತು ಇದನ್ನು ನಾನು ತೊಗೊಂಡು. ಬಟ್ ಏನಂದರೆ ಇಂಥ ಜ್ಯುವೆಲರ್ಸಿ ಎಲ್ಲ ಜ್ಯುವೆಲರಿ ತಗೊಂಡಾಗ ನಾವು ಮೇಂಟೈನ್ ಕೂಡ ಮಾಡಬೇಕಾಗತ್ತೆ. ಅಂದರೆ ಪರ್ಫ್ಯೂಮು ಬಿಸಿನೀರಿಗೆಲ್ಲ ಹಾಕದೆ, ಮತ್ತು ಕಾಟನ್ನಲ್ಲಿ ಫಂಕ್ಷನ್ ಹಾಕ್ಕೊಂಡು ಕಾಟನಲ್ಲಿ ತೆಗೆದಿಟ್ರೆ ಇದೇ ಥರ ಎಷ್ಟು ವರ್ಷ ಆದ್ರೂ ಹಿಂಗೆ ಇರುತ್ತೆ. ನೋಡ್ತಾ ಇರ್ಬೋದು ನೀವು. ಈ ಡಿಸೈನ್ ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಕಾಮೆಂಟ್ ಮಾಡಿ. ಇದು ಅಷ್ಟೇ ಫ್ರೆಂಡ್ಸ್, ನಿಮಗೆ ಗೋಲ್ಡ್ ಅಲ್ಲ, imitation jewellery, 1 gram gold chain ಮತ್ತು ಪೆಂಡೆಂಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸಿಂಪಲ್ ಫಂಕ್ಷನ್ಸ್ಗಳಿಗೆಲ್ಲ ಸ್ಯಾರಿ ಮೇಲಾದರೂ ಹಾಕ್ಕೋಬೋದು, ಲೆಹಂಗಾ ಹಾಕ್ಕೊಂಡ್ರೆ ಅದಕ್ಕೂ ಹಾಕ್ಕೋಬೋದು, ಹಾಫ್ ಸ್ಯಾರಿ, ಲಂಗ ಬ್ಲೌಸು ಯಾವುದಕ್ಕಾದ್ರೂ ಇದು ಸಿಂಪಲ್ಲಾಗಿ ಮ್ಯಾಚ್ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಯಾರಿಗೆ ಇಷ್ಟ ಆಯಿತು ಕಮೆಂಟ್ ಮಾಡಿ. ಲಾಸ್ಟ್ ಒನ್ ಅವಳ ಚೈನ್ ವಿತ್ ಪದಕ ನೋಡಿ, ಲಾಂಗ್ ಇದೆ ಇದು. ತುಳಸಿ ಮಾಲೆ ಅಂತ ಹೇಳ್ತಾರೆ ಇದಕ್ಕೆ. ನಾನು ಅವಳ ಪೆಂಡೆಂಟ್ನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ ಎಕ್ಸಾಕ್ಟ್ ನಿಮಗೆ ಗೋಲ್ಡ್ ಥರನೇ ಕಾಣುತ್ತೆ, ಯಾರಿಗೂ ಕಂಡುಹಿಡಿಯೋಕ್ಕಾಗಲ್ಲ, ಗೊತ್ತಾಗೋದು ಇಲ್ಲ ಇದು ಗೋಲ್ಡ್ ಅಲ್ಲ ಅಂತ ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇಷ್ಟು ಲಾಂಗ್ ಇದೆ, ಶಾರ್ಟ್ ಬೇಕಾದ್ರೂ ಹಾಕೋಬೋದು, ಚೈನ್ ಇದೆಯಲ್ಲ, ನಾವು ಎಷ್ಟು ಬೇಕೋ ಅಷ್ಟಕ್ಕೆ ಹಾಕೊಬೋದು. ಉದ್ದ ಬೇಕು ಅಂದರೆ ಉದ್ದ ಹಾಕೊಬೋದು, ಶಾರ್ಟ್ ಬೇಕು ಅನ್ನೋರು ಶಾರ್ಟ್ ಬೇಕು ಹಾಕೊಳೋದು. ಈ ಸ್ಯಾರೀಸ್ಗೆಲ್ಲ ಸ್ವಲ್ಪ ಉದ್ದ ಇದ್ರೇ ಸರಿ ಅಲ್ವಾ ಫ್ರೆಂಡ್ಸ್? ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ಅಷ್ಟೇ ನಿಮಗೆ ನಾನು ತಗೊಂಡು ತುಂಬ ವರ್ಷನೇ ಆಯಿತು ಅಂತ ಹೇಳ್ಬೋದು. ರೀಸೆಂಟಾಗಿ ಇದು ನಿಮಗೆ ತೋರಿಸಿದ್ದು ಯಾವುದು ರೀಸೆಂಟಾಗಿ ತೊಗೊಂಡಿರೋದಲ್ಲ, ತುಂಬ 2-3 ವರ್ಷಗಳ ಹಿಂದೆ, ಅದಕ್ಕಿಂತ ಜಾಸ್ತಿನೇ ಆಯಿತು ಆವಾಗ ತೊಗೊಂಡಿರೋ ಜ್ಯುವೆಲರ್ಸ್ ಇದೆಲ್ಲ. ಬಟ್ ಏನು ಒಂದು ಚೂರು ಹಾಳಾಗಿಲ್ಲ, ತುಂಬ ಹೆಂಗೆ ತಗೊಂಡಾಗ ಹೆಂಗಿತ್ತೋ ಈಗಲೂ ಅದೇ ಥರ ಇದೆ ಫ್ರೆಂಡ್ಸ್ ಸರಗಳಂತೂ. ಅದೇ ನಾನು ಹೇಳಿದ್ನಲ್ಲ, ಮೇಂಟೈನ್ is very important ಅಂತ. ಮೇಂಟೈನ್ ಮಾಡಬೇಕು. ಹಾಟ್ ವಾಟ್ರು, ಪರ್ಫ್ಯೂಮು ಅವಾಯ್ಡ್ ಮಾಡಿ ಕಾಟನ್ ಬಾಕ್ಸಲ್ಲಿ ಎತ್ತಿಟ್ಬಿಟ್ರೆ ಫಂಕ್ಷನ್ ಯೂಸ್ ಮಾಡಬೇಕು, ಕಾಟನ್ ಬಾಕ್ಸಲ್ಲಿ ಎತ್ತಿಟ್ಕೊಬೇಕು.
ಆ ಥರ ಇದ್ದರೆ ನೀವು ಎಷ್ಟು ವರ್ಷ ಬೇಕಾದರೂ ಏನೂ ಆಗಲ್ಲ ಫ್ರೆಂಡ್ಸ್, ಹಾಳಾಗಲ್ಲ. ಅವರು ಒಂದು ವರ್ಷ 6 ತಿಂಗಳು ಕೊಟ್ಟಿರ್ತಾರೆ, ಆದರೆ ನಾವು ಮೇಂಟೈನ್ ಮಾಡಿದ್ರೆ ಲೈಫ್ ಲಾಂಗ್ ಇದನ್ನು ಹೀಗೆ ಮೇಂಟೈನ್ ಮಾಡ್ಬೋದು ಫ್ರೆಂಡ್ಸ್. ಇದು ಯಾರಿಗೆ ಇಷ್ಟ ಆಯಿತು ಫ್ರೆಂಡ್ಸ್ ಕಮೆಂಟ್ ಮಾಡಿ. ಅದು ಅವಳದ್ದು ನೋಡಿದ್ರಲ್ಲ, ಅವಳ ಸರ ನೋಡಿದ್ರಲ್ಲ, ಅದಕ್ಕೆ ಈ ಇಯರಿಂಗ್ಸ್ ಮ್ಯಾಚಿಂಗ್ ಪಿಕಾಕ್ ಇಯರಿಂಗ್ಸ್ ನೋಡ್ತಾ ಇರ್ಬೋದು ನೀವು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ. ನಿಮಗೆ ಎಲ್ಲೂ ಚಿನ್ನದಲ್ಲ ಅಂತ ಅನಿಸಲ್ಲ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪಿಕಾಕ್ ಕೆಳಗಡೆ ಅವಳ, ಅದೇ ಆ ಚೈನ್ಗೆ ಈ ಇಯರಿಂಗ್ಸ್ನ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಯರಿಂಗ್ಸ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಇದೊಂದು simple green beads neck piece short ಇದು. ಇದು ನಾನು ಬೇಕು ಅಂತ ಹೀಗೆ ಬೇಕು ಅಂತ ಹೇಳಿ ಗೋಲ್ಡ್ ಬಾಲ್ಸ್ ಹಾಕಿಸಿ ಕಸ್ಟಮೈಸ್ ಮಾಡಿಸ್ಕೊಂಡಿರೋದು. ಇದು ನಿಮಗೆ ಸಿಂಪಲ್ ಫಂಕ್ಷನ್ಗೆ, ಡ್ರೆಸ್ಸಸ್ಗೆಲ್ಲ ಮ್ಯಾಚ್ ಆಗಿಬಿಡುತ್ತೆ. ಚೂಡಿದಾರು ನೀವು ಏನು ಹಾಕ್ತೀರಾ, ಹಾಫ್ ಸ್ಯಾರಿ ಹಾಕ್ತೀರಾ, ಯಾವ್ದು ಹಾಕ್ತೀರಾ, ಲೆಹಂಗಾ ಹಾಕ್ತೀರಾ, ನೀವು ಎನಿ ಒನ್ ಡ್ರೆಸ್ ಔಟ್ಫಿಟ್ ಯಾವುದೇ ಹಾಕಿ ಇದು ತುಂಬ ಸ್ಯಾರೀಸ್ಗೂ ಅಷ್ಟೇ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಮತ್ತು ನೀವು ಯಾವುದೇ ಔಟ್ಫಿಟ್ ಹಾಕ್ಕೊಂಡ್ರು ಈ ನೆಕ್ ಪೀಸು ಈ ಸರ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅಂದರೆ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ಇದು ಇದಕ್ಕೆ ಹಾಕಬೇಕು ಅದಕ್ಕೆ ಹಾಕಬೇಕು ಅಂತ ಇಲ್ಲ, ಎಲ್ಲ ಔಟ್ಫಿಟ್ಗೂ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ನಾನು ಸಿಂಪಲಾಗಿ ಒಂದಿರಲಿ ಅಂತ ಹೇಳಿ ಮಾಡಿಸ್ಕೊಂಡಿದ್ದೀನಿ. ಇದು ಅಷ್ಟೇ ನನಗೆ ತುಂಬ ಇಷ್ಟ ಸರ. ಯಾವ ಸಿಂಪಲ್ ಫಂಕ್ಷನ್ ಎಲ್ಲೇ ಹೋದರೂ ನಾನು ಇದನ್ನು ವೇರ್ ಮಾಡ್ತೀನಿ. ಇದು ನಾನು ನಿಮ್ಗೊಂದ್ಸತಿ ವೇರ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಇರುತ್ತೆ ಇದು. ನಿಮಗೆ ಸ್ಯಾರೀಸ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಒರಿಜಿನಲ್ ಬೀಡ್ಸು ಫ್ರೆಂಡ್ಸ್. ಒರಿಜಿನಲ್ ಬೀಡ್ಸ್ನ ನಾನು ತೊಗೊಂಡು ಕಸ್ಟಮೈಸ್ ಮಾಡಿಸ್ಕೊಂಡಿರೋದು. ಗೋಲ್ಡ್ ಬಾಲ್ಸ್ ಹಾಕಿ. ಈ ನೆಕ್ ಪೀಸ್ ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇಷ್ಟು ಇಮಿಟೇಷನ್ jewellery collections, ಅಂದರೆ 1 ಗ್ರಾಂ ಗೋಲ್ಡ್ ಜ್ಯುವೆಲರಿ ಇಷ್ಟೊತ್ತು ನಿಮಗೆಲ್ಲ ತೋರಿಸಿದ್ದು ನಾನು. ಇದರಲ್ಲಿ ಯಾವುದು ಗೋಲ್ಡ್ ಇಲ್ಲ, ದಯವಿಟ್ಟು ಇದು ಮಿಸ್ ಮಾಡ್ಕೊಬೇಡಿ ಗೋಲ್ಡು ಅಂತ. ಯಾವುದು ನಾನು ತೋರಿಸಿರೋದು ಇದು ಯಾವುದು ಪ್ಯೂರ್ ಗೋಲ್ಡ್ ಅಲ್ಲ, 1 ಗ್ರಾಂ ಗೋಲ್ಡ್ ಜ್ಯುವೆಲರಿ. ನಿಮಗೆ ಆ 1 ಗ್ರಾಂ ಗೋಲ್ಡ್ ಜ್ಯುವೆಲರಿ ಕೂಡ ಸೇಮ್ ಚಿನ್ನದ ಥರನೇ ಹೆಂಗೆ ಕಾಣುತ್ತೆ ಅಂತ ತೋರಿಸೋಕೆ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲ್ನಲ್ಲಿ ಜಾಸ್ತಿ ಹೆಲ್ತ್ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಹೆಲ್ತ್ ವಿಡಿಯೋಗಳಿಗಾಗಿ ನನ್ನ ವಿಡಿಯೋಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ friends. Thank you for watching.